siddaramaiah ಏನು ಅಂತ ಅಂತೇಳಿ siddaramaiah siddaramaiah ಸರ್ವಧರ್ಮದ ನಾಯಕ. ಎಲ್ಲರೂ ಇಡೀ ಕರ್ನಾಟಕ ರಾಜ್ಯ ಅವ್ರು ಬೆಂಬಲ ಮಾಡಿ ನೂರ ಮೂವತ್ತಾರು ಜನ ಬೆಂಬಲ ಕೊಟ್ಟಿವಿ. ಸಂಪುಟದ ಎಲ್ಲ ಸದಸ್ಯರು ತೀರ್ಮಾನ ಮಾಡ್ಯಾರ, ಸಂಸದರು ಎಂ ಎಚ್ಗಳು ತೀರ್ಮಾನ ಮಾಡಿವಿ. siddaramaiah ಸಾಹೇಬ್ರನ್ನ ಯಾರನ್ನೂ ಅಳಿಗಾಡ್ಸಕ್ಕಾಗಲ್ಲ. ಕಾನೂನು ಹೋರಾಟ ನಡೀತಿದೆ, ಕಾನೂನು ಹೋರಾಟದಲ್ಲಿ ಜಯ ಕೂಡ ಬೀಳ್ತೀವಿ. siddaramaiah ಏನು ಅಂತ ಅಂತೇಳಿ siddaramaiah siddaramaiah ಸರ್ವಧರ್ಮದ ನಾಯಕ. ಎಲ್ಲರೂ ಇಡೀ ಕರ್ನಾಟಕ ರಾಜ್ಯ ಅವ್ರು ಬೆಂಬಲ ಮಾಡಿ ನೂರ ಮೂವತ್ತಾರು ಜನ ಬೆಂಬಲ ಕೊಟ್ಟಿವಿ. ಸಂಪುಟದ ಎಲ್ಲ ಸದಸ್ಯರು ತೀರ್ಮಾನ ಮಾಡ್ಯಾರ, ಸಂಸದರು ಎಂ ಎಚ್ಗಳು ತೀರ್ಮಾನ ಮಾಡಿವಿ. siddaramaiah ಸಾಹೇಬ್ರನ್ನ ಯಾರನ್ನೂ ಅಳಿಗಾಡ್ಸಕ್ಕಾಗಲ್ಲ. ಕಾನೂನು ಹೋರಾಟ ನಡೀತಿದೆ, ಕಾನೂನು ಹೋರಾಟದಲ್ಲಿ ಜಯ ಕೂಡ ಬೀಳ್ತೀವಿ. siddaramaiah ಏನು ಅಂತ ಅಂತೇಳಿ siddaramaiah siddaramaiah ಸರ್ವಧರ್ಮದ ನಾಯಕ. ಎಲ್ಲರೂ ಇಡೀ ಕರ್ನಾಟಕ ರಾಜ್ಯ ಅವ್ರು ಬೆಂಬಲ ಮಾಡಿ ನೂರ ಮೂವತ್ತಾರು ಜನ ಬೆಂಬಲ ಕೊಟ್ಟಿವಿ. ಸಂಪುಟದ ಎಲ್ಲ ಸದಸ್ಯರು ತೀರ್ಮಾನ ಮಾಡ್ಯಾರ, ಸಂಸದರು ಎಂ ಎಚ್ಗಳು ತೀರ್ಮಾನ ಮಾಡಿವಿ. siddaramaiah ಸಾಹೇಬ್ರನ್ನ ಯಾರನ್ನೂ ಅಳಿಗಾಡ್ಸಕ್ಕಾಗಲ್ಲ. ಕಾನೂನು ಹೋರಾಟ ನಡೀತಿದೆ, ಕಾನೂನು ಹೋರಾಟದಲ್ಲಿ ಜಯ ಕೂಡ ಬೀಳ್ತೀವಿ.